ಜನಗಳು ಯಾಕಪ್ಪ ಆಧ್ಯಾತ್ಮ ಓದ್ತಾ ಇಲ್ಲ ಅಂತಂದರೆ, ಜನಗಳು ಯಾಕೆ ಈ ಸರ್ಕಾರ ಯಾಕೆ ಶಾಲೆಯಲ್ಲಿ ಆಧ್ಯಾತ್ಮಿಕತೆನ ಒಂದು ಭಾಗವಾಗಿ ಮಾಡಿಲ್ಲ ಅಂತಂದರೆ, ಅದಕ್ಕೆ ಸಿಂಪಲ್ ಒಂದು ಸಿಂಪಲ್ ಕಾರಣಗಳಿದ್ದಾವೆ. ಅದು ಯಾಕಂತಂದರೆ ಅದನ್ನು ತಿಳುವಳಿಕೆ ಇರೋರು ಯಾರೂ ಇಲ್ಲ, ಅದು ಗೊತ್ತಿರೋರು ಯಾರೂ ಇಲ್ಲ. ಭಾಳ ಸಿಂಪಲ್ ಮ್ಯಾಟ್ರು. ನಾನು ನಿನಗೆ ಒಂದು ಉದಾಹರಣೆ ಕೊಡ್ತೀನಿ. ಹಿಂದೂ, ಮುಸಲ್ಮಾನ ಮತ್ತು ಕ್ರಿಶ್ಚಿಯನ್ ಮತ್ತು ಇತರೆ ಉಪಧರ್ಮಗಳು ಭಾರತ ದೇಶದಲ್ಲಿ ಬಹಳ ಇದ್ದಾವೆ, ಆಯಿತಾ? ಆಯಾ ಪ್ರಾಂತ್ಯದಲ್ಲಿ ಡಾಮಿನೆಂಟ್ ಆಗಿರೋವಿದ್ದಾವೆ. ಈ ಆಧ್ಯಾತ್ಮ ಅನ್ನೋದು ಶಾಲೆಯಲ್ಲಿ ಯಾಕೆ ಇಟ್ಟಿಲ್ಲ ಅಂತಂದರೆ, ಇವ್ರಿಗಿಟ್ಟರೆ ಅವ್ರಿಗೆ ಸಿಟ್ಟು, ಅವ್ರಿಟ್ಟರೆ ಇವ್ರಿಗೆ ಸಿಟ್ಟು, ಈ ಥರ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ. ಯಾಕಂದರೆ ಅಗ್ ಅಜ್ಞಾನಿಗಳು, ತಿಳುವಳಿಕೆ ಇಲ್ಲದೆ ಇರೋರು, ಧರ್ಮದ ಬಗ್ಗೆ ಆಧ್ಯಾತ್ಮದ ಬಗ್ಗೆ ಗೊತ್ತಿಲ್ಲದೆ ಇರೋರು ಈ ಥರ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ. ಈಗ ನಾವು ನಿಮಗೆ ಈ ಶಕ್ತಿ ಸೂತ್ರದ ಮೂಲಕ ಒಂದು ಸಂದೇಶವನ್ನು ಕೊಡ್ತೀವಿ. ಹಿಂದೂ, ಮುಸಲ್ಮಾನ, ಕ್ರಿಶ್ಚಿಯನ್ನ, ಬೌದ್ಧ, ಸಿಖ್, ಜೈನ ಯಾವುದೇ ಆಗಲಿ, ಒಟ್ಟು ನಾಲ್ಕು ಸಾವಿರದ ಇನ್ನೂರು ಧರ್ಮಗಳಿದಾವೆ ನಮ್ಮ ಪ್ರಪಂಚದಲ್ಲಿ. ಯಾವುದೇ ಧರ್ಮ ಆಗಲಿ, ಅರ್ಥ ಆಯ್ತಾ? ಆ ಆ ಧರ್ಮದ ಮೀನಿಂಗ್ ಒಂದೇ, ಅದರ ಸಾರಾಂಶ ಒಂದೇ, ಅದರ ಮುಖ್ಯ ಅರ್ಥ ಒಂದೇ. ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಅಲ್ಲ. ನೋಡು, ವಿಧಿಗಳು, ವಿಧಾನಗಳು, ಕ್ರಮಗಳು ಬೇರೆ ಇದ್ರೂ ಅದು ರಿಸಲ್ಟ್ ಒಂದೇ. ಈಗ ಶಾಲೆಯಲ್ಲಿ ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್, ಈಗ ನಾವು ಕ್ರಿಶ್ಚಿಯನ್ನ ತಗೊಂಡ್ರೆ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಧರ್ಮ, ನಂಬರ್ ಒನ್ ಸ್ಥಾನದಲ್ಲಿದೆ. ಮುಸ್ಲಿಂ ಧರ್ಮ ಅಂತ ತಗೊಂಡ್ರೆ ಪ್ರಪಂಚದಲ್ಲಿ ಅದು ಎರಡನೇ ಧರ್ಮ, ಅದು ದೊಡ್ಡ ಸ್ಥಾನದಲ್ಲಿದೆ. ಹಿಂದೂ ಧರ್ಮ ಅಂತ ತಗೊಂಡ್ರೆ ಅದು ಪ್ರಪಂಚದಲ್ಲಿ ಮೂರನೇ ಸ್ಥಾನ, ಅದು ತುಂಬ ದೊಡ್ಡ ಧರ್ಮವಾಗಿದೆ. ಎಲ್ಲರಿಗೂ ಎಲ್ಲ ಹೇಳ್ಕೊಡಿ, ಏನಾಗುತ್ತೆ? ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಎಲ್ಲ ಧರ್ಮದ್ದು ಹೇಳ್ಕೊಡಿ. ಎಲ್ಲ ಧರ್ಮದ ಅರ್ಥ ಒಂದೇ, ಮೀನಿಂಗ್ ಒಂದೇ, ದೇವರೊಬ್ಬನೇ, ನಾಮ ಹಲವು, ಎಲ್ಲ ಒಂದೇ, ಬೇರೆ ಬೇರೆ ಅಲ್ಲ. ಹಿಂದೂ ಬೇರೆ, ದರ ಮುಸ್ಲಿಂ ಬೇರೆ, ಕ್ರಿಶ್ಚಿಯನ್ ಬೇರೆ, ಬೌದ್ಧ ಸಿಖ್ ಬೇರೆ ಬೇರೆ ಅಲ್ಲ. ಕೆಲವರು ಗುರುಗಳನ್ನ ಪೂಜೆ ಮಾಡ್ತಾರೆ, ಕೆಲವರು ಪ್ರಕೃತಿ ಪೂಜೆ ಮಾಡ್ತಾರೆ, ಕೆಲವರು ದೇ ಸೃಷ್ಟಿಕರ್ತನನ್ನು ಪೂಜೆ ಮಾಡ್ತಾರೆ. ಏನೇ ಮಾಡಿದರೂ ಪೂಜೆ ಪೂಜೆನೇ, ಏನೇ ಮಾಡಿದರೂ ಅರ್ಥ ಒಂದೇನೆ, ಬೇರೆ ಬೇರೆ ಅಲ್ಲ. ಎಲ್ಲ ಧರ್ಮ ಗ್ರಂಥಗಳನ್ನು ಓದಿ ನೋಡಿದ್ದೀನಿ ನಾನು. ಎಲ್ಲ ಧರ್ಮ ಗ್ರಂಥಗಳು ಒಂದೇ ವಿಚಾರವನ್ನೇ, ಅದರ ಬೇರು ಒಂದೇ, ಬುಡ ಒಂದೇ, ಅದರ ಮೀನಿಂಗ್ ಒಂದೇ.
ಎಲ್ಲರೂ ಒಂದೇ ಹೇಳೋದು. ಈಗ ಜಪಾನ್ ಭಾಷೆಯಲ್ಲಿ ದೇವ್ರಿಗೆ ಏನಂತಾರೆ, ಜರ್ಮನಿ ಭಾಷೆಯಲ್ಲಿ ಏನಂತಾರೆ, ಅಮೇರಿಕಾ ಭಾಷೆಯಲ್ಲಿ ಏನಂತಾರೆ, ಇಂಡಿಯಾ ಭಾಷೆಯಲ್ಲಿ ಏನಂತಾರೆ, ಉರ್ದುನಲ್ಲಿ ಏನಂತಾರೆ, ಇಂಗ್ಲೀಷ್ನಲ್ಲಿ ಏನಂತಾರೆ, ಕನ್ನಡದಲ್ಲಿ ಏನಂತಾರೆ. ಒಂದೊಂದೇ ವಸ್ತುವಿಗೆ ನಾನಾ ಹೆಸರುಗಳಿದ್ದಾವೆ. ದೇವರನ್ನು ನಾನಾ ಹೆಸರಿಂದ ಕರೀತಾರಷ್ಟೇ. ಅವರು ಪ್ರೊನೌನ್ಸಿಯೇಷನ್ ಮಾಡ್ತಾರಲ್ಲ, ಅದು ಬೇರೆ ಬೇರೆ ಆಗಿರುತ್ತೆ ಪ್ರೊನೌನ್ಸಿಯೇಷನ್ನು. ಅದರ ಅರ್ಥ ಒಂದೇ, ಮೀನಿಂಗ್ ಒಂದೇ. ಅರ್ಥ ಆಯ್ತಾ? ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಒಂದು ಏರಿಯಾದಲ್ಲಿ ಜಾಸ್ತಿ ಪಾಪ್ಯುಲಾರಿಟಿ ಇದ್ದರೆ ಅವು ಮೂರು ಕೊಡಿ ತರಬೇತಿ. ಆವಾಗ ಮೂವರಿಗೂ ಅರ್ಥ ಆಗುತ್ತೆ ನಾವೆಲ್ಲ ಒಂದೇ ಅಂತ. ಅಲ್ಲಿ ಯಾವುದೇ ವೈಷಮ್ಯ ಬರಲ್ಲ. ಕೆಲವು ಜಾಗದಲ್ಲಿ ಬೇರೆ ಧರ್ಮಗಳು ಪ್ರಖ್ಯಾತಿ ಇರ್ತವೆ, ಅವಷ್ಟು ಕೊಡಿ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಕೊಡಿ ಆಧ್ಯಾತ್ಮನ. ಎಲ್ಲ ಧರ್ಮಗಳು ಎಲ್ಲ ಧರ್ಮಗಳನ್ನು ಕೊಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಹದಿನೆಂಟು ಪುರಾಣಗಳಿದ್ದಾವೆ, ಅವನ್ನೆಲ್ಲ ಹೇಳಿ ಮಕ್ಕಳಿಗೆ. ಹದಿನೆಂಟು ಪುರಾಣಗಳನ್ನು ಹೇಳಿ, ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿಸ್ರಿ, ಅರವತ್ನಾಲ್ಕು ಕಲೆಗಳನ್ನು ಕಲಿಸ್ರಿ, ರಾಮಾಯಣ ಕಲಿಸ್ರಿ, ಮಹಾಭಾರತ ಕಲಿಸ್ರಿ, ಭಗವದ್ಗೀತೆ ಕಲಿಸ್ರಿ, ಕುರಾನ್ ಕಲಿಸ್ರಿ, ಬೈಬಲ್ ಕಲಿಸ್ರಿ, ಮತ್ತು ಗುರುನಾನಕ್ ಜೈನ ಧರ್ಮದ ಅವ್ರು ಏನು ಹೇಳಿದ್ರೆ ಅದನ್ನು ಕಲಿಸ್ರಿ, ಬುದ್ಧ ಹೇಳಿರೋದನ್ನು ಕಲಿಸ್ರಿ. ಮಕ್ಕಳು ಹೆಚ್ಚು ಆಧ್ಯಾತ್ಮಿಕತೆಯಲ್ಲಿ ತೊಡಗಬೇಕು, ಆಧ್ಯಾತ್ಮವನ್ನು ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ಎಲ್ಲ ಒಂದೇ, ಮೀನಿಂಗ್ ಎಲ್ಲ ಒಂದೇ. ಸರ್ಕಾರದವರು ಇದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಎಲ್ಲ ಸಬ್ಜೆಕ್ಟ್ನು ಇಡ್ರಿ, ಎಲ್ಲ ಕಲಿಸ್ರಿ, ಮಕ್ಕಳಿಗೆಲ್ಲ ಗೊತ್ತಿರಲಿ. ಯಾಕಂದರೆ ಅವರು ಕೆಲಸ ಮಾಡಬೇಕಾದ್ರೆ ಎಲ್ಲರ ಜೊತೆಗೂ ಬೆರೆತು ಕೆಲಸ ಮಾಡಬೇಕು. ಶಾಲಾ ಕಾಲೇಜುಗಳಲ್ಲಿ ನೋಡ್ರಿ, ಒಂದು ಶಾಲೆಯಲ್ಲಿ ನೂರು ಜನ, ಇನ್ನೂರು ಜನ, ಮುನ್ನೂರು ಜನ ಇರ್ತಾರೆ. ಅವರೆಲ್ಲ ಬೇರೆ ಬೇರೆ ಜಾತಿ ಧರ್ಮದವರೇ ಇರ್ತಾರೆ. ಅವರೆಲ್ಲ ಕೂಡಿ ಕೆಲಸ ಮಾಡಬೇಕು. ಅವರಿಗೆಲ್ಲ ಗೊತ್ತಿರಬೇಕು, ಎಲ್ಲರಿಗೂ ಎಲ್ಲ ಗೊತ್ತಿರಬೇಕು. ಗುರುಗಳು ಯಾರ್ಯಾರಿದ್ದಾರೋ ಶಾಲೆ ಕಾಲೇಜುಗಳಲ್ಲಿ ಅವ್ರಿಗೆಲ್ಲ ಸರ್ಕಾರದವರು ತರಬೇತಿ ಕೊಡಿ. ಎಲ್ಲರೂ ಎಲ್ಲ ಕಲೀಲಿ ಬಿಡಿ. ನೂರೇ ವರ್ಷ ಬದುಕೋದು ಮನುಷ್ಯ. ಮನುಷ್ಯ ಹುಟ್ಟಿದ ಮೇಲೆ ನೂರೇ ವರ್ಷ ಬದುಕೋದು, ಆಮೇಲೆ ಅವ್ನು ಬದುಕಲ್ಲ. ಬದುಕಿರೋ ತಕನ ಎಲ್ಲರ ಜೊತೆಗೂ ಚೆನ್ನಾಗಿ ಹೊಂದ್ಕೊಂಡು ಖುಷಿಯಾಗಿ ಸಂತೋಷವಾಗಿ ಇರಲಿ. ಕೊಡಿ ಎಲ್ಲರಿಗೂ ಆಧ್ಯಾತ್ಮವನ್ನು, ಎಲ್ಲರಿಗೂ ಕೊಡಿ.